ನಮಸ್ಕಾರ ಸ್ನೇಹಿತರೆ, ಚಾನೆಲ್ಗೆ ಸ್ವಾಗತ. ಈ ದಿನ ನಾವು ಸರ್ಕಾರದ ಯಶಸ್ವಿ ಯೋಜನೆಗಳಾದ ಐದು ಗ್ಯಾರಂಟಿಗಳಲ್ಲಿ ಒಂದಾದ ಗೃಹಜ್ಯೋತಿ ಗ್ಯಾರಂಟಿಯ ಬಗ್ಗೆ ಮಾತಾಡ್ತಾ ಇದ್ದೇವೆ. ಬಡವರಿಂದ ಹಿಡಿದು ಬಲ್ಲಿದರವರೆಗೂ ಯಾರು ಇನ್ನೂರು ಯೂನಿಟ್ ಒಳಗಡೆ ವಿದ್ಯುತ್ತನ್ನು ಖರ್ಚು ಮಾಡ್ತಾರೋ ಅವರಿಗೆಲ್ಲರಿಗೂ ಸಹ ಫ್ರೀ ವಿದ್ಯುತ್ತನ್ನು ಕೊಡ್ತಕ್ಕಂತಹ ಯೋಜನೆ ಇದು. ಅತೀ ಉಪಯುಕ್ತ ಹಾಗೂ ಜನಸಾಮಾನ್ಯರಿಗಂತೂ ಅತ್ಯಂತ ಫಲದಾಯಕವಾಗಿರ್ತಕ್ಕಂತಹ ಹಾಗೂ ಯಶಸ್ವಿಯಾಗಿರ್ತಕ್ಕಂತಹ ಒಂದು ಗ್ಯಾರಂಟಿ ಯೋಜನೆ ಅಂದರೆ ತಪ್ಪಿಲ್ಲ. ಈ ಯೋಜನೆಯಲ್ಲಿ ಅತ್ಯಂತ ಉಪಯುಕ್ತವಾಗಿರ್ತಕ್ಕಂತಹ ಒಂದು ಅಪ್ಡೇಟ್ ಬಂದಿದೆ. ಏನಪ್ಪಾ ಅಂದರೆ, ಬಾಡಿಗೆ ಮನೆಯಲ್ಲಿದ್ದವರು ಅವರು ಒಂದು ಹಳೆ ಮನೆಯನ್ನು ಬಿಟ್ಟು ಬಂದಾಗ ಹೊಸ ಮನೆಗೆ ಬಂದಾಗ ಹಳೆ ಮನೆಯಲ್ಲಿ ಲಿಂಕ್ ಆಗಿದ್ರೆ ಅದನ್ನ ತೆಗಿಲಿಕ್ಕೆ ಕಷ್ಟ ಆಗ್ತಾ ಇತ್ತು, ಅದೇ ಮುಂದುವರಿತಾ ಇತ್ತು. ನಿಮ್ಮ ಹೊಸ ಮನೆಗೆ ಲಿಂಕ್ ತಗೊಳಕ್ ತಗೊಳಕ್ ತುಂಬಾ ಕಷ್ಟ ಆಗ್ತಿತ್ತು. ಹೀಗೆಲ್ಲ ತೊಂದರೆಗಳಾಗ್ಬಿಟ್ಟು ಬಾಡಿಗೆದಾರರಿಗೆಲ್ಲ ಸ್ವಲ್ಪ ತೊಂದರೆ ಆಗ್ತಿತ್ತು. ಅದನ್ನು ಹೋಗಲಾಡಿಸ್ಲಿಕ್ಕೋಸ್ಕರವಾಗಿ ಘನ ಸರ್ಕಾರ ಏನ್ ಮಾಡಿದೆ ಇವಾಗ ಅಂತ ಹೇಳಿದ್ರೆ, ನಾವು ಮನೆಯನ್ನ ಬದಲಾಯಿಸಿದ್ವಿ, ಬಾಡಿಗೆ ಮನೆಯನ್ನ ಬದಲಾಯಿಸಿ ಹೊಸ ಮನೆಗೆ ಹೋದ್ವಿ ಅಂತ ತಿಳ್ಕೊಳ್ಳಿ. ಆಗ ಹಳೆ ಮನೆಯಲ್ಲಿ ಲಿಂಕ್ ಆಗಿರ್ತಕ್ಕಂಥದ್ದನ್ನ ಡಿಲಿಂಕ್ ಮಾಡ್ಲಿಕ್ಕೆ ವೆಬ್ಸೈಟ್ನಲ್ಲಿ ಆಪ್ಷನ್ ಅನ್ನ ಕೊಡ್ತಾ ಇದ್ದಾರೆ. ಹೀಗ್ ಮಾಡೋದ್ರಿಂದ ಏನಾಗುತ್ತಪ್ಪ ಅಂತ ಹೇಳಿದ್ರೆ, ಹಳೆ ಮನೆಯ ಲಿಂಕು ಬಿಟ್ಟು ಹೋಗ್ಬಿಟ್ಟು ಹೊಸ ಮನೆಗೆ ನಾವು ಬಾಡಿಗೆಗೆ ಹೋದಾಗ ಅದೇ ಆಧಾರ್ ಕಾರ್ಡನ್ನು ಕೊಟ್ಬಿಟ್ಟು ನಾವು ಆ ಹೊಸದಾಗಿ ಲಿಂಕನ್ನ ಇದು ಮಾಡ್ಕೊಳ್ಬೋದು. ಲಿಂಕ್ ಮಾಡ್ಕೊಂಡ್ಬಿಟ್ಟು ಅದರ ಪ್ರಯೋಜನವನ್ನ ಪಡಿಬೋದು. ಈ ವ್ಯವಸ್ಥೆ ಮೊದಲು ಇರಲಿಲ್ಲ. ಇದನ್ನ ಈಗ ಮೂರನೇ ವಾರದಿಂದ, ಫೆಬ್ರವರಿ ಮೂರನೇ ವಾರದಿಂದ ಇದನ್ನ ಜಾರಿಗೆ ತರ್ತೀವಿ ಅಂತ ಹೇಳ್ತಾರೆ. ಸಂಬಂಧಪಟ್ಟ ಹಾಗೆ ಸೇವಾ ಸಿಂಧು ಪೋರ್ಟಲ್ನಲ್ಲಿಯೇ ಹೋಗ್ಬಿಟ್ಟು ಇದನ್ನ ಮಾಡ್ಕೊಳ್ಬೇಕಾಗುತ್ತೆ. ಮಾಮೂಲಾಗಿ ನಿಮ್ದು Aadhaar card, customer I D, R R number ಎಲ್ಲವನ್ನು ಕೊಟ್ಬಿಟ್ಟು ಕೊಡ್ಬೇಕಾಗುತ್ತೆ. ಆ ಲಿಂಕು ಸದ್ಯಕ್ಕೆ ಓಪನ್ ಆಗೋದ್ರೊಳಗಿದೆ. ಎಲ್ಲರೂ ಇದರ ಉಪಯೋಗವನ್ನ ಪಡ್ಕೊಳ್ಳಿ ಅಂತ ಹೇಳ್ತೇನೆ. ಒಂದು ವೇಳೆ ನಿಮ್ಗೆ ವೆಬ್ಸೈಟ್ನಲ್ಲಿ ಹೋಗ್ಬಿಟ್ಟು ಬದಲಾವಣೆಗಳನ್ನು ಮಾಡ್ಕೊಳ್ಳುವಷ್ಟು ಟೆಕ್ ಸಾವಿ ನಾವು ಇಲ್ಲ ಅನ್ನೋದಾದ್ರೆ, ಸರ್ಕಾರದ ಅಧಿಕೃತ ಸೇವಾ ಕೇಂದ್ರಗಳಾದ ಗ್ರಾಮ ಒನ್, ಕರ್ನಾಟಕ ಒನ್ನಿಗೆ ಹೋಗ್ಬಿಟ್ರೆ ನಿಮಗೆ ಒಂದು ಹತ್ತು ಹದಿನೈದು ನಿಮಿಷದೊಳಗಡೆ ಆ ಕೆಲಸಗಳನ್ನು ಅವ್ರು ಮಾಡಿಕೊಡ್ತಾರೆ. ಯಾವುದೇ ಚಿಂತೆ ಇಲ್ಲದೆ ನಾವು ಹೊಸ ಮನೆಗೆ ಹೋದಾಗ ಹಳೆ ಮನೆಯ ಸಂಪರ್ಕವನ್ನು ಡಿಲಿಂಕ್ ಮಾಡ್ಕೊಂಡ್ಬಿಟ್ಟು ಹೊಸ ಮನೆಯಲ್ಲಿ ಪುನಃ ಈ ಪ್ರಯೋಜನವನ್ನು ಪಡ್ಕೊಳ್ಳುವಂತಹ ಅವಕಾಶ ಇದು ತುಂಬ ಉತ್ತಮವಾಗಿದೆ. ದಾಖಲೆಗಳನ್ನು ಹೇಳೋದಾದ್ರೆ, ನಿಮ್ಮ ಆಧಾರ್ ಕಾರ್ಡ್ ಜೊತೆಗೆ ಹೊಸ ಮನೆಯ ಎಲ್ಲ ದಾಖಲೆಗಳನ್ನು ತಗೊಂಡು ಹೋಗಬೇಕು. ಅದೇ ರೀತಿಯಲ್ಲಿ ರಿಜಿಸ್ಟ್ರೇಷನ್ ಮಾಡ್ಕೊಂಡ್ಬಿಟ್ಟು ಪುನಃ ನೀವು ಈ ಹೊಸ ಮನೆಗೆ ಲಿಂಕ್ ಮಾಡ್ಕೋಬಹುದು. ಮೊದಲು ಡಿ ಲಿಂಕ್ ಮಾಡಿ ನಂತರದಲ್ಲಿ ಹೊಸ ಮನೆಗೆ ಲಿಂಕ್ ಮಾಡ್ಕೊಳ್ಬಹುದು. ಈ ಉಪಯೋಗವನ್ನು ಎಲ್ಲರೂ ಪಡ್ಕೊಳ್ಳಿ ಅಂತ ಹೇಳ್ತಾ ನಮಸ್ಕಾರ.